ಅದೇ ಹಿಂದಕ್ಕೆ ಸರಿ ಅಂತ ಹೇಳ್ತಾರೆ.
ಕೇಳ್ಬಿಡ್ರಿ ಇಲ್ಲೇ ಪಡ ಪಡ ಏನೈತಿ
ತಮ್ಮ ಲೋಕಸಭಾ ಅಭ್ಯರ್ಥಿ ಸಂಯುಕ್ತ ವೋಟಿಂಗ್ ಬಗ್ಗೆ ತಮ್ಮ
ನೋಡಿ. ನಮ್ಮ ಬಾಗಲಕೋಟೆ ಲೋಕಸಭಾ ಅಭ್ಯರ್ಥಿಯಾದಂಥ ಶ್ರೀಮತಿ ಸಂಯುಕ್ತ ಪಾಟೀಲ್ ಅವರ ಅನುಕ್ರಮ ಸಂಖ್ಯೆ ನಂಬರ್ 3 ಇವತ್ತು ಮತದಾನ ನಡೆದಿದೆ. ಪ್ರತಿಯೊಬ್ಬ ಭಾರತದ ಪ್ರಜೆಗೆ ನಾನು ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಬಾಗಲಕೋಟೆ ಮತಕ್ಷೇತ್ರದ ಎಲ್ಲ ಜನತೆಗೆ ತಮ್ಮ ಈ ಹಕ್ಕನ್ನು ಚಲಾಯಿಸೋದ್ರ ಮುಖಾಂತರ ಇವತ್ತು ನಮ್ಮ ಅಭ್ಯರ್ಥಿಯಾದಂಥ ಶ್ರೀಮತಿ ಸಂಯುಕ್ತ ಪಾಟೀಲ್ ಅವರಿಗೆ ತಾವೆಲ್ಲ ಆಶೀರ್ವದಿಸಿ ಅವ್ರಿಗೆ ಅತ್ಯಂತ ಹೆಚ್ಚಿನ ಒಂದು ಬಹುಮತದಿಂದ ಗೆಲ್ಲಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ಕೋತೇನೆ. ಅದ್ರ ಜೊತೆಗೆ ಇವತ್ತು ನನ್ನ ಮತಕ್ಷೇತ್ರ hungund ಮತಕ್ಷೇತ್ರ ಇವತ್ತು ಅತ್ಯಂತ ಹೆಚ್ಚಿನ ಒಂದು ಮತವನ್ನು ಇವತ್ತು ಸಂಯುಕ್ತ ಪಾಟೀಲ್ ಅವರಿಗೆ ನೀಡೋದ್ರ ಮುಖಾಂತರ ಅವರ ಗೆಲುವಿಗೆ ನಮ್ಮ hungund ಮತಕ್ಷೇತ್ರ ಇವತ್ತು ಮುಖ್ಯವಾಗಿರುತ್ತೆ ಅನ್ನೋ ಒಂದು ವಿಶ್ವಾಸವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇವತ್ತೇನು ಎಲ್ಲರೂ ಕೂಡ ಮತದಾನವನ್ನು ಚಲಾಯಿಸಬೇಕು ಅಂತೇಳಿ ವಿನಂತಿ ಮಾಡಿಕೊಂಡು, ಯಾಕಂದರೆ ಭಾಳಷ್ಟು ಬಿಸಿಲಿದೆ, ನಾನು ವಯಸ್ಸಾದಂಥವ್ರಿಗೆ ಬೆಳಗ್ಗೆನೇ ಮತದಾನ ಮಾಡೋದಕ್ಕೆ ನಾವು ವಿನಂತಿ ಮಾಡಿಕೊಂಡಿದ್ದೆ. ಅದರಂತೆ ಯಾವುದೇ ಒಂದು ಕಾರಣದಿಂದ ತಮ್ಮ ಮತವನ್ನು ಚಲಾಯಿಸದೆ ಇರುವಂಥದ್ದು ಆಗಬಾರ್ದು. ತಾವೆಲ್ಲರೂ ಕೂಡ ಮತವನ್ನು ಚಲಾಯಿಸಿ ಇವತ್ತು ನಮ್ಮ ಅಭ್ಯರ್ಥಿಯಾದಂಥ ಶ್ರೀಮತಿ ಸಂಯುಕ್ತ ಪಾಟೀಲ್ ಅವರ ಅನುಕ್ರಮ ಸಂಖ್ಯೆ ನಂಬರ್ 3 ಹಸ್ತದ ಗುರುತಿಗೆ ತಾವು ಮತದಾನ ನೀಡಿ ಅವ್ರಿಗೆ ಆಶೀರ್ವದಿಸಬೇಕು ಅಂತೇಳಿ ಮತ್ತೊಮ್ಮೆ ನಾನು ವಿನಂತಿ ಮಾಡ್ತೀನಿ.
ಮೇಡಮ್ ಅವ್ರದ್ದು ಐತೇನ್ರಿ ವೋಟಿಂಗ್ ಬಾಗಲಕೋಟೆ ಜಿಲ್ಲಾದ ಮೇಡಮ್ ಅವ್ರದ್ದು ವೋಟಿಂಗ್.
ಅವ್ರದ್ದು ಇಲ್ಲೇ ಇದೆ, ಅವ್ರಿಗೆ ಹೇಗೈತಿ, ಅವರು ಬರ್ತಾರೆ, ಮತದಾನ ಚಲಾಯಿಸ್ತಾರೆ.